ನಮಸ್ಕಾರ ಎಲ್ಲರಿಗೂ. ಇವತ್ತು ಒಂದು ಭಾಳ ಮಸ್ತಾಗಿರುವಂತಹ ಫ್ರೈಡ್ ರೈಸ್, ವೆಜ್ ಫ್ರೈಡ್ ರೈಸನ್ನು ನಿಮಗಂತ ತೊಗೊಂಡ್ ಬಂದೀವ್ರಿ. ಮನ್ಯಾಗ ಎಲ್ಲರೂ ಭಾಳ ಮಸ್ತಾಗಿ ಇಷ್ಟಪಟ್ಟು ತಿನ್ನುವಂಗೆ ನಿಮಗೆ ಇವತ್ತಿನ ವಿಡಿಯೋದಾಗ ನಾವು ತೋರ್ಸಾರದೇವ್ರಿ. ನಿಮಗೆ 100% ಇಷ್ಟ ಆಗ್ತೈತಿ ಮತ್ತು ಮಾಡೋದನ್ನು ಅಷ್ಟ ಈಸಿ ಐತಿ. ಸ್ವಲ್ಪ ಹೆಲ್ದಿ ವೇ ಒಳಗೆ ಮಾಡೋಣ, ಯಾಕಂತಂದ್ರೆ ಹೊರಗೆ ಹೋಗಿ ತಿನ್ನೋ ಬದ್ಲಿ ಮನ್ಯಾಗನ ಮಾಡ್ಕೊಂತಿಂದ್ರೆ ಭಾಳ ಒಳ್ಳೇದ್ರಿ. ಹಂಗಾದ್ರೆ ರೆಡಿ ಅದೇ ಅಂತ ಅನ್ಕೊಂತೀವಿ. ನೀವು ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡಿಬಿಡ್ರಿ. ಫೇಸ್ಬುಕ್ದಾಗ ಫಾಲೋ ಮಾಡಿಲ್ಲ ಅಂತಂದ್ರೆ ಮಾಡಿಬಿಡ್ರಿ ಅದನ್ನು. ಹಂಗಾದ್ರೆ ಏನೇನು ಮಾಡಬೇಕು ಮೊದಲಿಗೆ ಅಂತಂದ್ರೆ, ನಾವು ಇಲ್ಲಿ ಅನ್ನ ಮಾಡ್ಕೊಂಡು ನಿಮ್ಗೆ ತೋರ್ಸತ್ತಿದ್ವಿ. 1 ಕಪ್ ನಾವು ಬಾಸ್ಮತಿ ಅಕ್ಕಿಯನ್ನು ತೊಗೊಂಡಿದ್ದೇವ್ರಿ. ನೀವು ಯಾವ್ದು ಬೇಕಾದ ಅಕ್ಕಿಲೇ ಮಾಡ್ಕೊಬೋದ್ರಿ. ಅಕಸ್ಮಾತ್ ಅನ್ನ ನಿಮ್ಮ ಕಡೆ ಮೊದಲೇ ಇತ್ತಂದ್ರೆ ನೀವು ಮಾಡ್ಕೊಳ್ಳೋ ಅವಶ್ಯಕತೆ ಇಲ್ರಿ. ಆಮೇಲೆ ಇದ್ರಾಗ ನಾವು ಒಂದ್ಸಲ ನೀರು ಹಾಕಿ ತೊಳೆದ ಅದಾದ್ಮೇಲೆ 1 ಕಪ್ ಅಕ್ಕಿಗೆ 3 ಕಪ್ ನಾವು ಇಲ್ಲಿ ನೀರು ಹಾಕಿ ಅನ್ನನ ರೆಡಿ ಮಾಡ್ಕೊಳತ್ತಿದ್ದೇವ್ರಿ. ಇಲ್ಲಿ ನೋಡ್ರಿ, ನಿಮಗೆ ಮತ್ತೆ ಹೇಳತ್ತೀನಿ, ಅಕಸ್ಮಾತ್ ಲೆಫ್ಟ್ ಓವರ್ ರೈಸ್ ಇತ್ತಂದ್ರೆ ಅದನ್ನು ತಗೋರಿ, ನಡಿತೈತಿ. ಇಲ್ಲ ಬಿಸಿದು ಮಾಡಿದ್ರಿ ಅಂದ್ರೆ ಅದನ್ನು ತಗೋರಿ, ನಡಿತೈತಿ. ಈಗ ಆ ಅಕ್ಕಿಗೆ ಉಪ್ಪು ಹಾಕ್ತೀವಿ, ಇಲ್ಲಿ ಅಷ್ಟೇ ಹಾಕ್ತೀವಿ, ಮುಂದೆ ಉಪ್ಪು ಹಾಕಂಗಿಲ್ಲ. ಆಮೇಲೆ ಸ್ವಲ್ಪ ಎಣ್ಣೆ ಅಂದ್ರೆ ಬಿಡಿ ಬಿಡಿ ಆಗ್ಲಂತ ಎಣ್ಣೆ ಹಾಕಿ ಕುದಿಯಾಕ ಇಟ್ಬಿಡ್ತೇವ್ರಿ. ಚಲೋ ತಂಗಿ ಅದು ಕುದಿಬೇಕು ಅಂದರೆ ಏನ್ರಿ, ಒಂದು 75% ಕುದ್ರೆ ಸಾಕು. ಇನ್ನು 25% ಆಮೇಲೆ ತಾನ ಆಗ್ತೈತಿ. ಒಂದು 75% ಆದ್ರೆ ಸಾಕು. ಅದನ್ನ ಏನು ಮಾಡೋರಿ, ಸ್ಟ್ರೇನ್ ಮಾಡ್ಕೊಂಡು ಒಂದು ಸ್ವಲ್ಪ ಅಕ್ಕಿ ಏನಿರ್ತಾವ್ರಲ್ಲ ಬಸ್ಯಾಕ ಇಟ್ಬಿಡ್ರು. ಆಮೇಲೆ ಅದ್ರ ಮ್ಯಾಲೆ ಒಂದು ಲಿಡ್ ಕ್ಲೋಸ್ ಮಾಡಿರಿ, ಬಿಟ್ಟು ಬಿಡ್ರಿ. ಒಂದು 5 ನಿಮಿಷ ಬಿಟ್ರೆ ಸಾಕು. ಬಿಡಿ ಬಿಡಿಯಾಗಿ ಅನ್ನ ಭಾಳ ಮಸ್ತಾಗಿ ಚಂದಂಗಿ ರೆಡಿ ಆಗಿರ್ತೈತೆ ರೀ. ಇನ್ನು ಮುಂದಕ್ಕೆ ಹೋಗೋಣ ಬರ್ರಿ. ಮುಂದಕ್ಕೆ ಏನು ಭಾಳ ಇಲ್ರಿ, ಒಂದು ಪ್ಯಾನ್ಯಾಗ ಅಥವಾ ಒಂದು ದೊಡ್ಡ ಕಡಾಯಿ ಇದ್ರೆ ಅಂತ ತಗೋರಿ. ಅದ್ರಾಗ ಎಣ್ಣೆ ಕಾಯಕ್ಕಿಟ್ಟ ಎಣ್ಣೆ ಕಾದಾದ್ಮೇಲೆ ಸಣ್ಣಗೆ ಕಟ್ ಮಾಡಿದ ಬೆಳ್ಳುಳ್ಳಿ ಹಾಕ್ರಿ. ಸ್ವಲ್ಪ ಬೆಳ್ಳುಳ್ಳಿ ಏನು ಮಾಡ್ರಿ, ಒಂದೀಟ ತಿರುಬೇಡ್ದಂಗೆ ಮಾಡ್ರಿ ಅಷ್ಟೆ. ಆಮೇಲೆ ನೆಕ್ಸ್ಟ್ ಏನ್ರಿ ಅಂತಂದ್ರೆ ಅದ್ರಾಗ ಹಸಿಮೆಣ್ಸಿಕಾಯಿ ಕಟ್ ಮಾಡಿ ಹಾಕ್ರಿ. ಒಂದು 3-4 ಹಸಿಮೆಣ್ಸಿಕಾಯಿ ಹಿಂಗೆ ಅಡ್ಡಡ್ಡ ಅಡ್ಡಡ್ಡ ಕಟ್ ಮಾಡಿ ಅವನು ಹಾಕಿ ಸ್ವಲ್ಪ ನೀವು ಫ್ರೈ ಮಾಡಿ. ಹಂಗೆ ಒಂದು ಉಳ್ಳಾಗಡ್ಡಿ, ಮೀಡಿಯಮ್ ಸೈಜ್ ಉಳ್ಳಾಗಡ್ಡಿ ತಗೋರಿ, ಉದ್ದುದಾಗಿ ಕಟ್ ಮಾಡ್ಕೊಂಡ ಇದ್ರೆ ಭಾಳ ಚಲೋ ರೀ. ಅಂದ್ರೆ ಸ್ವಲ್ಪ ಸಣ್ಣಂಗೆ, ಅಂದ್ರೆ ಭಾಳ ಅತಿ ಸಣ್ಣನೂ ಅಲ್ಲ ಅತಿ ದಪ್ಪನೂ ಅಲ್ಲ, ಹಂಗೆ ಉಳ್ದುದಾಗಿ ಉಳ್ಳಾಗಡ್ಡಿ ಕಟ್ ಮಾಡಿರಿ. ಆಮೇಲೆ ಅವನು ಸ್ವಲ್ಪ ನೀವು ಫ್ರೈ ಮಾಡಿ ಒಂದು ಈಟ್ ಕಲರ್ ಚೇಂಜ್ ಆಗೋತನ ಫ್ರೈ ಮಾಡಿದರೆ ಸಾಕಾಗ್ತೈತಿ, ಗೊತ್ತಾತ್ರಲ್ಲ. ಇನ್ನು ಮುಂದಕ್ಕೆ ಇದ್ರಾಗ ಎಲ್ಲ ಥರ ವೆಜಿಟೇಬಲ್ಸ್ ಹಾಕ್ತೀವಿ, ಯಾಕಂತಂದ್ರೆ ವೆಜಿಟೇಬಲ್ ಫ್ರೈಡ್ ರೈಸ್ ಐತ್ರಿ. ಮುಂದೆ ಇದಕ್ಕೆ ನಾವು ಕ್ಯಾಬೇಜನ್ನು ಹಾಕ್ತೀವಿ, ಗೊತ್ತಾತ್ರಿ. ಕ್ಯಾಬೇಜನ್ನು ಸ್ವಲ್ಪ ಹಾಕ್ರಿ, ಎಲ್ಲನೂ ನಿಮಗೆ ಯಾವ್ಯಾವ ಎಷ್ಟೆಷ್ಟು ಬೇಕೋ ನೋಡ್ಕೊಂಡ ಅಷ್ಟಿಷ್ಟ ಹಾಕ್ರಿ, ಗೊತ್ತಾತ್ರಲ್ಲ. ಮುಂದೆ ಅದನ್ನು ಸ್ವಲ್ಪ ನೀವು ಫ್ರೈ ಮಾಡಿರಿ, ಅಂದ್ರೆ ಅದ್ರ ಹಸಿ ವಾಸನೆ ಇರ್ತೈತ್ರಲ್ಲ ಅದೆಲ್ಲ ಹೋಗ್ಬೇಕು, ಅಂದಾಗ ಫ್ರೈಡ್ ರೈಸ್ ಚಲೋ ಇರ್ತೈತಿ. ಆಮೇಲೆ ನೆಕ್ಸ್ಟ್ ಅದಕ್ಕೆ ಕ್ಯಾರೆಟನ್ನು ಹಾಕಾಕತ್ತೀವಿ. ಕ್ಯಾರೆಟನ್ನು ಹಾಕಿ ಅದನ್ನು ನೀವು ಫ್ರೈ ಮಾಡಿ. ಸ್ವಲ್ಪ ಉರಿ ಜೋರ ಇರ್ತೈತಿ, ಯಾಕಂತಂದ್ರೆ ಇವು ಫ್ರೈಡ್ ರೈಸ ಆಮೇಲೆ ನೂಡಲ್ಸ ಇವೆಲ್ಲ ಮಾಡುವಾಗ ಉರಿ ಸ್ವಲ್ಪ ಜೋರು ಇರ್ತೈತಿ, ಅಂದ್ರೆ ಫ್ಲೇಮ್ ಹೈ ಇರ್ತೈತಿ ರೀ, ಗೊತ್ತಾತ್ರಿ. ಮುಂದಕ್ಕೆ ನೆಕ್ಸ್ಟ್ ಇದ್ರಾಗ ಕ್ಯಾಪ್ಸಿಕಮ್ ಇರ್ತೈತಲ್ಲ, ಅಂದ್ರೆ ದಪ್ಪ ಮೆಣಸಿನ್ಕಾಯಿ, ಅದನ್ನು ನಾವು ಸಣ್ಣಂಗೆ ಉದ್ದುದಾಗಿ ಹೆರ್ಚಿ ಇಟ್ಕೊಂಡಿದ್ದೀವಿ. ಅದನ್ನು ಹಾಕಿ ನಾವಿಲ್ಲಿ ಏನು ಮಾಡೋಣ ರೀ, ಫ್ರೈ ಮಾಡೋಣ. ಅವೆಲ್ಲ ಚಲೋ ತಂಗಿ ಬೇಯ್ಬೇಕಾಕತಿ. ಆಮೇಲೆ ಮುಂದಕ್ಕೆ ಏನ್ರಿ ಅಂತಂದ್ರೆ ಇದ್ರಾಗ ನಮ್ಮ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಜಿಂಜರ್ ಗಾರ್ಲಿಕ್ ಪೇಸ್ಟ್ ಇರ್ತೈತಲ್ಲ, ಅದನ್ನು ಈಗ ಹಾಕಕತ್ತೀವಿ. ಮೊದಲು ಹಾಕಿದ್ವಿ ಅಂತಂದ್ರೆ ಅದು ಹೊತ್ತಿ ಹೋಗಿ ಬಿಡ್ತೈತಿ. ಅದಕ್ಕೆ ರೀ ಈಗ ಹಾಕಿ ಮಿಕ್ಸ್ ಮಾಡಿರಿ ಕರೆಕ್ಟಾಗಿ ಎಲ್ಲನೂ ನೀವು ಕೂಡಿಸ್ರಿ. ನೋಡಿ ಈಗ ಏಕದಮ್ ಬರಬ್ಬರಿ ಆಗೈತ್ರದ. ಅದ್ರಾಗ ಗ್ರೀನ್ ಪೀಸ್ ಇದ್ದು ಅಂದ್ರೆ ಹಾಕ್ರಿ, ಇರಲಿಲ್ಲ ಅಂತಂದ್ರೆ ಸ್ಕಿಪ್ ಮಾಡಿದ್ರೂ ನಡಿತೈತಿ, ಹಾಕಿದ್ರೆ ಚಲೋ ಆಗ್ತಾವು. ಅದಕ್ಕೆ ನೀವು ಹಸಿ ಬಟಾಣಿ ಇದ್ರೆ ಹಾಕ್ರಿ, ಭಾಳ ಚಲೋ ಆಗ್ತೈತಿ. ಮುಂದಕ್ಕೆ ಇದ್ರಾಗ ಪೆಪ್ಪರ್ ಪೌಡ್ರ್, ಕಾಳು ಮೆಣಸಿನ ಪುಡಿಯನ್ನು ಹಾಕ್ರಿ. ಹಾಕಿದ್ರೆ ಭಾಳ ಮಸ್ತಾಗಿ ಒಂಥರ ಸ್ಪೈಸಿ ಅನಿಸ್ತೈತಿ, ಚಲೋನು ಅನಿಸ್ತೈತಿ. ಭಾಳ ಏನು ಇರಂಗಿಲ್ಲ ರೀ, ನೋಡ್ಕೊಂಡು ಹಾಕ್ರಿ ನಿಮ್ಗೆ ಎಷ್ಟು ಬೇಕು. ಸಣ್ಣ ಹುಡುಗರಿಗೆ ಕೊಡೋರಿದ್ರಿ ಅಂದ್ರೆ ಸ್ವಲ್ಪ ಕಡಿಮೆ ಹಾಕ್ರಿ ಮೆಣಸಿನ್ಕಾಯಿ ಮತ್ತು ಕಾಳು ಮೆಣಸು ಪೌಡ್ರ್ ಅಷ್ಟೇ ರೀ. ಆಮೇಲೆ ಈಗ ತಂದ ನಿಮ್ಗೆ ಎಷ್ಟು ಮಾಡ್ಕೊಳತ್ತಿರಲ್ಲ ಫ್ರೈಡ್ ರೈಸ್ ಅಷ್ಟ ನಾವು ಇದೇಗೇನು ರೈಸ್ ಮಾಡ್ಕೊಂಡಿದ್ದೀವಿ ನೋಡ್ರಿ, ಆ ರೈಸನ್ನು ತಂದಿಲ್ಲಿ ಹಾಕೋಣ, ಗೊತ್ತಾದ್ರಿ. ಆ ರೈಸ್ ಹಾಕಿ ಮಿಕ್ಸ್ ಮಾಡೋಕೆ ಸ್ಟಾರ್ಟ್ ಮಾಡೋಣ. ಅಕಸ್ಮಾತ್ ನಿಮ್ಗೆ ಇಷ್ಟ ಬೇಕು ಅಂತಂದ್ರೆ ಸಿಂಪಲಾಗಿ ಹಿಂಗನ ಮಾಡ್ಕೋಬೋದ್ರಿ. ಅಂದ್ರೆ ಇದ್ರಾಗ ಸಾಸಸ್ ಅದು ಯಾವುದು ಹಾಕಲಾರ್ದ ಇಷ್ಟ ನೀವು ಕರೆಕ್ಟಾಗಿ ಮಿಕ್ಸ್ ಮಾಡಿ ತಿಂದ್ರೂ ಬರ್ತೈತಿ, ಗೊತ್ತಾತ್ರಿ. ಯಾಕಂದ್ರೆ ಮೆಣಸಿನ್ಕಾಯಿನೂ ಐತಿ, ಕಾಳು ಮೆಣಸಿನ ಪುಡಿನೂ ಹಾಕಿದೀವಿ, ಹೆಲ್ದಿನೂ ಆಗ್ತೈತಿ. ಇಲ್ಲ ಸಾಸ್ ಹಾಕ್ತನಂತಂದ್ರೆ ನೀವು ಸಾಸ್ ಹಾಕ್ಬೋದು ರೀ. ಆದ್ರೆ ಅದಕ್ಕಿಂತ ಮೊದಲ ಫಸ್ಟಿಗೆ ಒಮ್ಮೆ ಎಲ್ಲನೂ ಮಿಕ್ಸ್ ಮಾಡಿರಿ. ನಿಮಗೆ ಟಾಸ್ ಮಾಡಕ್ಕೆ ಬರ್ತೈತಂದ್ರೆ ಮಾಡಿರಿ, ಇಲ್ಲ ಅಂತಂದ್ರೆ ಸುಮ್ಮ ಸಮಾಧಾನ ಮಿಕ್ಸ್ ಮಾಡಿಬಿಡ್ರಿ. ಆಮೇಲೆ ಇದ್ರಾಗ ಒಂದು ಸ್ಪೂನ್, ಈ ಸ್ಪೂನ್ಲೇ ನಾವು ವಿನೇಗರನ್ನು ಹಾಕೋಣ. ವಿನೇಗರ್ ರೀ ಒಂದು ಸ್ಪೂನ್. ಆಮೇಲೆ ಅದ ಸ್ಪೂನ್ಲೇ ಒಂದು 2 ಸ್ಪೂನ್ ನಾವಿಲ್ಲಿ ಸೋಯಾ ಸಾಸನ್ನು ಹಾಕೋಣ ರೀ, ಗೊತ್ತಾದ್ರಿ. ಎರಡು ಹಾಕೊಂಡು ನಾವು ಮತ್ತೆ ಬೇರೆ ಯಾವ ಎಕ್ಸ್ಟ್ರಾ ಸೇರ್ಸಂಗಿಲ್ಲ, ಇವು ಎರಡು ಹಾಕೋಣ ರೀ. ಒಬ್ರು ಏನು ಮಾಡ್ತಾರಪ್ಪ ಅಂತಂದ್ರೆ ಚಿಲ್ಲಿ ಸಾಸ್ನು ಹಾಕ್ತಾರೆ, ಒಬ್ರು ರೆಡ್ ಚಿಲ್ಲಿ ಸಾಸ್ನು ಹಾಕ್ತಾರೆ. ನಿಮಗೆ ಬೇಕಂದ್ರೆ ಹಾಕ್ಬೋದು, ಆದರೆ ಇವೆರಡನ್ನ ನಮ್ಗೆ ಕೆಲಸ ಆಗ್ತೈತೆ ಅಂದ್ರೆ ಮತ್ತೆ ಯಾಕೆ ನಾವು ಬೇರೆವೆಲ್ಲ ಹೋಗೋಣ್ರಿ. ನೋಡಿ ಮಸ್ತಾಗಿ ಚಂದಂಗಿ ಮಿಕ್ಸ್ ಮಾಡಿರಿ. ನಿಮಗೆ ಮತ್ತೆ ಹೇಳ್ತೇನೆ, ಕರೆಕ್ಟಾಗಿ ಅಷ್ಟ ಮಿಕ್ಸ್ ಮಾಡಿರಿ. ಧಾಗ್ ಧಾಗ್ ಅಂತ ಹೇಳಿ ಟಾಸ್ ಮಾಡಾಕೋದು ಹೋಗಬೇಡ್ರಿ, ಯಾಕಂದ್ರೆ ತೆಳಗೆ ಚೆಲ್ಲೋದು ಉಪಯೋಗ ಇಲ್ಲ ಆಕೈತಿ. ಮಾಡಕ್ಕೆ ಬರ್ತಿದ್ರೆ ಮಾಡ್ಬೋದು, ದೊಡ್ಡ ಕಡ ಇದ್ರೆ, ಗೊತ್ತಾದ್ರಿ. ಈಗ ಕರೆಕ್ಟಾಗಿ ಅದನ್ನೆಲ್ಲ ಮಿಕ್ಸ್ ಮಾಡಿದ್ರಿ ಅಂತಂದ್ರೆ ಈ ಒಂದು ಭಾಳ ಬಾರಿಗಿರುವಂತಹ ವೆಜಿಟೇಬಲ್ ಫ್ರೈಡ್ ರೈಸ್ ರೆಡಿ ಆಗ್ತೈತಿ. ಅನ್ನದಾಗ ಏನು ಉಪ್ಪು ಹಾಕ್ತಿರಿ ನಾವು ಮೊದಲು ಮಾಡಿದಾಗ ಅಷ್ಟು ಸಾಕು, ಮ್ಯಾಲೆ ಏನು ಬೇಕಾಗಿಲ್ಲ. ಯಾಕಂದ್ರೆ ಸಾಸ ವಿನೆಗರ್ ಎಲ್ಲ ಹಾಕಿರ್ತೀವಲ್ಲ, ಅದಕ್ಕೆ ಏನು ಎಕ್ಸ್ಟ್ರಾ ಉಪ್ಪು ಅದು ಹಾಕಿಲ್ಲ. ಕರೆಕ್ಟಾಗಿ ಇಷ್ಟು ಮಿಕ್ಸ್ ಮಾಡಿರಿ, ಸರ್ವ್ ಮಾಡಿರಿ. ಬೇಕಂತಂದ್ರೆ ಬಾಜು ಯಾವುದೇ ಸಾಸ್ ನಿಮಗೆ ಬೇಕಂತಂದ್ರೆ ಕೆಚಪ್ ತೊಗೋತಿದ್ರೆ ತೊಗೋಬೋದು, ಇಲ್ಲ ಅಂತಂದ್ರೆ ಭಾಳ ಮಸ್ತಾಗಿ ನೀವು ಯಾವುದೇ ಬೇರೆ ಸಾಸ್ ಇದ್ರೆ ತೊಗೋಬೋದು, ಗೊತ್ತಾದ್ರಲ್ಲ. ಇಷ್ಟು ಮಸ್ತಾಗಿ ಭಾಳ ಈಸಿಯಾಗಿ ನಿಮಗೆ ನಾವು ವೆಜಿಟೇಬಲ್ ಫ್ರೈಡ್ ರೈಸನ್ನು ಇವತ್ತಿನ ವಿಡಿಯೋದಾಗ ತೋರಿಸಿದೆವು. ನಿಮ್ಗೆ ಹೆಲ್ಪ್ ಆಕೈತಿ, ಹಂಗೆ ಟೇಸ್ಟ್ನು ಸಿಗ್ತತಿ ಅಂತ ಅನ್ಕೊಂಡೆವು. ಹಂಗಾದ್ರೆ ತಪ್ಪಲಾರ್ದ ಟ್ರೈ ಮಾಡಿರಿ. ಇದು Saviruchiya sobagu ಅನ್ನದಾತ ಸುಖೀ ಭವ. ಧನ್ಯವಾದಗಳು, ನಮಸ್ಕಾರ.